ದೀಕ್ಷಿತ್ ಗೌಡ ಅವರು ನಮ್ಮ ಜೊತೆ ಇದ್ದಾರೆ. ಬೆಂಗಳೂರಿನಿಂದ ಅವರು ಆಗಮಿಸಿದ್ದಾರೆ. ಅವರು ಕಾಮಿಡಿಯನ್ ಆರ್ಟಿಸ್ಟ್ ಇದ್ದಾರೆ. ಈಗ ಅವರನ್ನು ಕೂಡ ಚಪ್ಪಾಳೆ ತಟ್ಟುವ ಮೂಲಕ ತಾವೆಲ್ಲರೂ ಸ್ವಾಗತಿಸಿಕೊಳ್ಬೇಕು. ಈಗ ನಮ್ಮ ಮುಂದೆ ದೀಕ್ಷಿತ್ ಗೌಡ ಬೆಂಗಳೂರು.
ಭಾಗ್ಯ ಇವತ್ತು ಓನ್ಲಿ ನಿಮ್ದೊಂದು ಕೂತ್ಕೊಂಡು ಡಂಕ್ ನಕ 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 ಡಂಕ್ ನಕ ನಕ ಅಷ್ಟೇ. ನೋಡಿ, ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ. ನಿಮಗೆಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ.
ಎಸ್, ಯಾರು ಯಾರಣ್ಣ ಇದು? ಹಾ, ಓಕೆ, ಎಸ್. ನಮ್ಮ ಮಾಜಿ ಸಿಎಂ ಸಿದ್ದರಾಮಯ್ಯ, ಈಗಿನ ಸಿಎಂ ಸಿದ್ದರಾಮಯ್ಯ ಅವರು ಬಂದ್ರೆ, ಮಾಜಿ ಸಿಎಂ ಯಡಿಯೂರಪ್ಪ ಅವರು ಒಂದ್ ವೇಳೆ ವೇದಿಕೆಗೆ ಬಂದ್ರೆ ಹೇಗಿರಬಹುದು? ಕರ್ಸೋಣವಾ? ನೀವು ಅಂದ್ರೆ ನಾವು ಕರೆಸ್ತೀವಪ್ಪ. ಹಾ, ಓಕೆ.
ಬಂಧುಗಳಿಗೆಲ್ಲ ನಮಸ್ಕಾರ. ಇವತ್ತು ಬಹಳ ಸಂತೋಷ ಆಗುತ್ತೆ ಸ್ವಾಮಿ. ಏನಿವತ್ತು ನಾವು ಕುಷ್ಟಗಿಗೆ ಬಂದಿದ್ದೇವೆ, ನಿಮ್ಮನ್ನೆಲ್ಲ ನೋಡಿ ನಮಗೆ ಬಹಳ ಸಂತೋಷ ಆಗಿದೆ. ಕುಷ್ಟಗಿಗೆ ಬಂದು ನಮಗೆ ಡಬಲ್ ಖುಷಿ ಆಗಿದೆ ಸ್ವಾಮಿ. ನೋಡಿ ಸ್ವಾಮಿ, ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನೀವೆಲ್ಲ ಬಹಳ ಸಂತೋಷದಿಂದ ಅದೊಂದು ಜಾಲಿಯಲ್ಲಿ ಕೂತಿದ್ದೀರಿ. ಎಲ್ರಿಗೂ ಜಾಲಿ ಜಾಲಿ ಅಂತ ನಾನು ಕೂಡ ಹೇಳ್ತೀನಿ ಸ್ವಾಮಿ. ನೋಡಿ, ಯಾವುದೇ ಸಂದರ್ಭದಲ್ಲೂ ಕೂಡ ನಾವು ಈ ಕೈನ ಕೆಳಗಿಳಿಸೋದಿಲ್ಲ. ನಿಮ್ಗೆಲ್ರಿಗೂ ಒಳ್ಳೇದಾಗ್ಬೇಕು. ನೋಡಿ, ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತಾ, ಸರ್ಕಾರದಿಂದ ಯಾವುದೇ ಸವಲತ್ತು ಬೇಕಾದ್ರೂ ಖಂಡಿತವಾಗ್ಲೂ ಕೇಳಿ, ಆದ್ರೆ ಈಗ ಕೇಳಬೇಡಿ, ಮುಂದಿನ ಎಲೆಕ್ಷನ್ ಆದ್ಮೇಲೆ ಕೇಳಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಸರ್ವರು ನಮಸ್ಕಾರ, ತಾಯರು ನಮಸ್ಕಾರ, ಮಕ್ಕಳು ನಮಸ್ಕಾರ.
ಎಸ್, ಯಾರ ಯಾರಣ್ಣ? ನಾರಾಯಣಪ್ಪ. ಅವ್ರು ಯಾರು? ಆ ಆ ಯಾರು? ಹಬ್ಬ ಬಚಾವ್. ಎಸ್, ನಮ್ಮ ಮಾಜಿ ಪ್ರಧಾನಿಗಳು HD ದೇವೇಗೌಡರನ್ನ ಒಂದ್ ವೇಳೆ ಕರೆಸಿದ್ರೆ ಹೇಗಿರ್ಬೋದು? ಕರ್ಸೋಣವಾ? ಕರ್ಸ ಬಿಡೋಣವಾ? ಹಾ, ಓಕೆ. ನೀವು ಒಂದ್ಸರ್ತಿ ಜಿಗದ ಮಕ್ಳ ಅಲ್ಲಿ ನಿಂತ್ಕೊಂಡು ಒಂದ್ಸರ್ತಿ ಜಿಗದಾಡಿ ನಮ್ಮ ದೇವೇಗೌಡರನ್ನ ಕರ್ಸೋಣ ಅಂತ ಹೇಳಿ. ಹಾ, ಅದು ಜೋಶು. ಎಸ್, ಕರ್ಸೋಣ ನಮ್ಮ ದೇವೇಗೌಡರನ್ನ.
ಮೈಕು ಇದೆಯಲ್ರಿ? ಆರೋಗ್ಯ ಭಾಳ ಸಂತೋಷ ಇದೆ ನೋಡಿ. ನಾನು ಮಾತಾಡ್ತಿರೋದು ನಿಮ್ಗೆ ಕೇಳಿಸ್ತಿದ್ಯಾ? ನಾನು ಮಾತಾಡೋದು ನನಗೆ ಕೇಳಿಸಲ್ಲ, ಮತ್ತು ನಿಮಗೆ ಯಾಕೆ ಕೇಳಿಸುತ್ತೆ? ಹೋಗಲಿ ಬಿಡಿ. ನೋಡಿ, ನಮ್ಮ ವಾಯ್ಸ್ ಇರೋದೇ ಹಿಂಗೆ, ನಾವು ಹೆಂಗೆ ಜಾಸ್ತಿ ಮಾತಾಡೋಕ್ಕಾಗುತ್ತೆ ನೋಡಿ ಸ್ವಾಮಿ. ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಹೇಳ್ತಾರೆ ವಯಸ್ಸಾಗಿದೆ ವಯಸ್ಸಾಗಿದೆ ವಯಸ್ಸಾಗಿದೆ. ನಾವು ವಯಸ್ಸಾದರೂ ಸ್ಟಿಲ್ ಯಂಗ್ ಆ್ಯಂಡ್ ಎನರ್ಜೆಟಿಕ್. ಯಾಕಂತಂದರೆ ನಾವು ತಿಂತಿರೋದು ರಾಗಿ ಮುದ್ದೆ ಬಸ್ಸಾರು, ಹೌದಲ್ಲ? ಆದರೆ ಈಗಿನ ಯುವಕರು ಗೋಬಿ ಮಂಚೂರಿ, ಫ್ರೈಡ್ ರೈಸು, ಕಬಾಬ್ ತಿಂದು ಆರೋಗ್ಯ ಕೆಡಿಸ್ಕೊತಿದ್ದಾರೆ. ಹಾಗಾಗಿ ನಾನು ಕೇಳ್ಕೊಳ್ಳೋದಿಷ್ಟೇ, ರಾಗಿ ಮುದ್ದೆ ಬಸ್ಸಾರು ತಿನ್ನಿರಿ, ಖಡಕ್ ರೊಟ್ಟಿ ತಿನ್ನಿರಿ, ಆರೋಗ್ಯ ಚಲೋ ಇರ್ತದೆ. ಎಲ್ರಿಗೂ ಒಳ್ಳೆಯದಾಗಲಿ, ನಮಸ್ಕಾರ.
ಎಸ್, ಇವ್ರು ಹೀಗೆ ಮಾತಾಡಿದ್ರೆ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸರ್ನ ಕರ್ಸೋಣವಾ?
ಯಾರ? ಹಾ, ಯಾರಣ್ಣ? ಮಲ್ಲಿಕಕ್ಕ. ಅದ್ಯಾರು?
ಮಲ್ಲಿಕಾರ್ಜುನ್ ಖರ್ಗೆ ಅಪ್ಪ. ಎಸ್, ಮಲ್ಲಿಕಾರ್ಜುನ್ ಖರ್ಗೆ ಸರ್ನ ಕರ್ಸೋಣ. ವೇದಿಕೆಯಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ.
ಎಲ್ರಿಗೂ ನಮಸ್ಕಾರ ರೀ. ಬಹಳ ಸಂತೋಷ ಆಗ್ಲಿಕ್ಕಂತದ. ನಾವು ಕುಷ್ಟಗಿಗೆ ಬಂದೇವು ಇವತ್ತು. ನಿಮ್ಮನ್ನೆಲ್ಲ ನೋಡಿ ನಮಗೂ ಬಹಳ ಸಂತೋಷ ಆಗ್ಲಿಕ್ಕತ್ತದ. ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಾವು ಜಾಸ್ತಿ ಏನು ಮಾತಾಡೋಕ್ಕಾಗಕ್ಕಿಲ್ಲ, ಯಾಕಂದ್ರೆ ಬಹಳ ವರ್ಷದಿಂದ ಮಾತಾಡಿ ಮಾತಾಡಿ ನಮ್ಮ ಗಂಟ್ಲೆ ಬಂದಾಗುತ್ತದೆ, ಹೌದಲ್ಲ?
ಎಸ್, ನಮ್ಮ ಸಿನಿಮಾ ರಂಗದ ಕಡೆಗೆ ಹೋಗ್ಬಿಡೋಣ. ಸಿನಿಮಾ ನೋಡ್ತೀರಾ?
ಏನ ನೋಡ್ತೀರಾ? ಯಾವ್ದು ನೋಡಿದ್ರಿ ರೀಸೆಂಟ್ ಆಗಿ ಸರ್? ಯಾವ್ದು ನೋಡಿದ್ರಿ ಸಿನಿಮಾ ರೀಸೆಂಟ್ ಆಗಿ? ನಾನೇ ಬಂದ್ಬಿಡ್ಲಾ ಕಡೆ? ಬಂದ್ಬಿಡ್ಲಾ? ನಾನೇ ಬಂದ್ಬಿಡ್ಲಾ? ಯಾರಿದು? ಸಾಧು ಕೋಕಿಲ ಅವ್ರನ್ನ ಕರ್ಸೋಣ. ಹಾ, ಸ್ವಯಂ ಠಪಕ್. ಆಹಾ, ಏನ್ರಪ್ಪ ನೋಡ್ತಾ ಇದ್ದೀರಾ? ಈ ಗೆರನ್ನ ದಾಟಿ ನೀವು ಬರ್ಕೊಡ್ದು ನಾನು ಬರಲ್ಲ. ಸುಮ್ಮನೆ ಜೋಕ್ ಮಾಡ್ದೆ ಕಣ್ರಪ್ಪ. ಆಹಾ, ಹೀರೋ ತರ ಕಾಣಿಸ್ತಾ ಇಲ್ವಾ? ಕೋತಿ ತರ ಕಾಣಿಸ್ತಾ ಇದೀನಾ? ಆಹಾ ಹಾ ಹಾ, ಇದು ತೋಳಲ್ಲ ಕಣ್ರ. ಏನ್ರಪ್ಪ ಇದು? ಆ ತೊಳೆ ತೊಳೆ. ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಮತ್ತೆ ಮಿಮಿಕ್ರಿ ಮಾಡೋದಕ್ಕೆ ನಮ್ಮ ದೀಕ್ಷಿತ್ ಬರ್ತಾನೆ, ಅಲ್ಲಿವರೆಗೂ ಕಾಯ್ತಾ ಇರಿ, ಓಕೆನಾ?
ಎಸ್, ಮತ್ತೆ ಬರ್ತೀನಿ, ಕಾಯ್ತಾ ಇರಿ, ಓಕೆನಾ? ನೀವು ಜೋಸ್ ಕೊಟ್ರೆ ನಾವು ಮತ್ತೆ ಬರ್ತೀವಿ, ಆಗ್ಬೋದಾ?
ಇಲ್ಲಾಂದ್ರೆ ಜ್ಯೂಸ್ ಕಟ್ಕೊಂಡು ಹಂಗೆ ಮಲ್ಕೊಂಡ್ಬಿಡ್ತೀನಿ ನಾನು. ಬೇಡ ಅಲ್ಲ?
ಬೇಡ ಅಲ್ಲ? ಹಾ, ಓಕೆ.